ಮಲ್ಲಗಾನಹಳ್ಳಿ ಲೋಕಸಭಾ ಚುನಾವಣೆ ಆರ್ ಪಿ ಐ ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು ಸ್ವಗ್ರಾಮದ ಆವರಣದ ಬಳಿ ಕರಪತ್ರ ಪ್ರಣಾಳಿಕೆ ಬಿಡುಗಡೆ ಪ್ರಯುಕ್ತ ಪತ್ರಿಕಾ ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಛಲವಾದಿ ನಾಗರಾಜ್, ನಿವೃತ್ತ ಶಿಕ್ಷಕರು, ಜಿಲ್ಲಾ ಗೌರವ ಅಧ್ಯಕ್ಷರು ಪಾಪಣ್ಣ, ಅಭ್ಯರ್ಥಿ ತಮ್ಮ ಮತ್ತು ಕುಟುಂಬದವರು ಹಾಗೂ ದೇವರಾಜ್ ಸೂರಿ ಅಭಿಮಾನಿಗಳು, ಹಿರಿಯರು, ಪ್ರಮುಖರು ಪತ್ರಿಕಾಗೋಷ್ಠಿ ಸುದ್ದಿಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಆರ್ ಪಿ ಐ ಲೋಕಸಭಾ ಚುನಾವಣೆ ಸ್ವತಂತ್ರ ಅಭ್ಯರ್ಥಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ರವರು ಮಾತನಾಡಿ, ಈ ಒಂದು ಚಿಕ್ಕ ಗ್ರಾಮ ಹಳ್ಳಿಯ ಮಲಗಾನಹಳ್ಳಿಯಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದೇವೆ. ಮತದಾರರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಸ್ಪರ್ಧೆ ಮಾಡಬೇಕು ಎಂಬ ಉದ್ದೇಶ ಇರಲಿಲ್ಲ. ದೇಶದ ರಾಜಕೀಯ ಬೆಳವಣಿಗೆ ಇಡೀ ಮತದಾರರಿಗೆ ಗೊತ್ತಿದೆ. ಆದ ಕಾರಣ ನಮ್ಮ ಪಕ್ಷದ ಆರ್ ಪಿ ಐ ಕಾರ್ಯಕರ್ತ ಕೊನೆಯ ದಿನ ನಿಮ್ಮಂತವರು ಕಣದಲ್ಲಿ ಇರಬೇಕು ಎಂಬ ಉದ್ದೇಶದಿಂದ ನಾನು ನಾಮಪತ್ರ ಸಲ್ಲಿಸಿದ್ದೇನೆ. ನಾಮಪತ್ರ ವಾಪಸ್ ತೆಗೆದುಕೊಳ್ಳಲು ವಿವಿಧ ಪಕ್ಷಗಳ ಒತ್ತಾಯ ಮಾಡಿದ್ದಾರೆ. ಆದರೆ ನಾನು ತೆಗೆದುಕೊಳ್ಳಲಿಲ್ಲ. ಎಲ್ಲ ರೀತಿಯ ಆರ್ ಪಿ ಐ ಅಭಿಮಾನಿಗಳು ಸಹಕರಿಸಿದ್ದಾರೆ. ಎಲ್ಲ ಅಭ್ಯರ್ಥಿಗಳ ಪೈಕಿ ಎಲ್ಲ ಭಾಷೆಗಳು ಹೊಂದಿರುವ ಮಾತನಾಡಲು ಶಕ್ತಿ ನೀಡಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ನಾನು ವಿದ್ಯಾರ್ಥಿಗಳ ಹೋರಾಟಗಾರರಾಗಿ ಮುಂದುವರೆದಿದ್ದೇನೆ. ಈ ದಿನ ಅಭ್ಯರ್ಥಿ ಪ್ರಚಾರದಲ್ಲಿ ಮೂರನೇ ಸ್ಥಾನ ಪಡೆದಿದ್ದೇನೆ. ಯಾವ ಹಳ್ಳಿ ಕಡೆ ಹೋದರೂ ಸ್ವಾಗತ ನೀಡುತ್ತಿದ್ದಾರೆ. ನನ್ನ ಮೊದಲ ಪ್ರಚಾರ ಮಾಡಿದ್ದು ಎಲ್ಲೂರು ಗ್ರಾಮದಿಂದ ಸ್ವಾಗತ ಕೋರಿದರು ಹಾಗೂ ಎಲ್ಲ ಗ್ರಾಮಗಳ ಕಡೆಯೂ ಜನಸಾಮಾನ್ಯರ ಸ್ವಾಗತ ಕೋರುತ್ತಿದ್ದಾರೆ. ಕರಪತ್ರದಲ್ಲಿ ಅಭ್ಯರ್ಥಿಯ ಹದಿನಾಲ್ಕು ಅಂಶಗಳು ಪ್ರಣಾಳಿಕೆ ಈ ದಿನ ತಮ್ಮ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ತಿಳಿಸುತ್ತೇನೆ. ತಮ್ಮ ಜಿಲ್ಲೆಯ ಎಲ್ಲಾ ರೀತಿಯ ಅಭಿವೃದ್ಧಿಯ ಬಗ್ಗೆ ಕರಪತ್ರ ಪ್ರಣಾಳಿಕೆ ಅಂಶಗಳು ತಿಳಿಸಿರುತ್ತೇನೆ. ಪ್ರಮುಖವಾದ ಕೋಲಾರ ಜಿಲ್ಲೆಗೆ ಜನಸಾಮಾನ್ಯರಿಗೆ ಅಗತ್ಯವಾದ ಅಂಶಗಳ ಬಗ್ಗೆ ಅರಿವು ಮೂಡಿಸಿದ್ದೇನೆ ಹಾಗೂ ಮಾದರಿ ಕ್ಷೇತ್ರ ಮಾಡುತ್ತೇನೆ. ನನಗೆ ಯಾವುದೇ ಸ್ವಾರ್ಥ ಇಲ್ಲ. ನಮ್ಮ ತಂದೆಯ ಸಾಹಸದಿಂದ ನನ್ನ ವಿದ್ಯಾಭ್ಯಾಸ ಸಾಧನೆ ಮಾಡಿರುವುದು ಸತ್ಯ. ನಿಮ್ಮೆಲ್ಲರ ಸಹಕಾರವೇ ನಾನು ಸದಾ ಸೇವೆ ಮಾಡುತ್ತೇನೆ ಎಂಬುದಾಗಿ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು.
ಈ ತುರ್ತು ಪತ್ರಿಕಾಗೋಷ್ಠಿ ಏರ್ಪಡಿಸಿ ಅದಕ್ಕೆ ತಾವು ಆಗಮಿಸಿದಿರಲ್ಲ, ಬಹಳ ದೊಡ್ಡ ಮನಸ್ಸು ಮಾಡಿದಿರಿ. ಚುನಾವಣೆ ಅಂತ ಹೇಳಿದ್ರೆ ಇಂಥದೇ ಎಲ್ಲವೂ ನಡೀತದೆ, ಎಲ್ಲವೂ ತುರ್ತಾಗಿ ನಡೀತದೆ. ಅಂತಿಮವಾಗಿ ಮತದಾರರು ಏನ್ ತೀರ್ಮಾನ ತಗೋಬೇಕು ಅನ್ನೋದನ್ನ ಅಂತಿಮವಾಗಿ ತೀರ್ಮಾನ ಮಾಡೋದು ತಾವು ಕೊಡ್ತಕ್ಕಂಥ ಮಾರ್ಗದರ್ಶನದಲ್ಲಿ ಅಂತ ಹೇಳಿ ಮೊಟ್ಟ ಮೊದಲನೇದಾಗಿ ತಮಗೆ ನಾನು ಈ ನಮ್ಮ ಹಳ್ಳಿಯ ಒಂದು ಕುಗ್ರಾಮ ಮಲಗಾನಹಳ್ಳಿ, ಈ ಕುಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲೂ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ಕೊಳ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಇಂದಿನ ಲೋಕಸಭಾ ಕ್ಷೇತ್ರದ ಸ್ಪರ್ಧೆ ಈಗಾಗಲೇ ನಮ್ಮ ಅಂಬರೀಷ್ ಅವರು ಹೇಳಿದ ಮಾತು, ಹಾಗೇನೆ ನಾಗರಾಜ್ ಅವರು ಹೇಳಿದ ಮಾತು, ನಾನು ಸ್ಪರ್ಧೆ ಮಾಡಬೇಕಂತ ಇರಲಿಲ್ಲ. ಬಿ ಫಾರ್ಮ್ ಮಾತ್ರ ತಂದಿದ್ದೆ ನಾನು, ನಮ್ಮ ಪಾರ್ಟಿಯ ಬಿ ಫಾರ್ಮ್ ತಂದಿದ್ದೆ ನಾನೇ, ಅದನ್ನ ಇಶ್ಯೂ ಮಾಡೋದಿತ್ತು, ನಾನು ತಂದಿದ್ದೆ. ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಏನು ಒಂದು ಉಪಜಾತಿ ರಾಜಕಾರಣವನ್ನ ಬಹಿರಂಗವಾಗಿ ಚರ್ಚೆ ಮಾಡಿದ್ರು, ಒಂದು ಜನಾಂಗವನ್ನ ಅವಮಾನ ಮಾಡಿದ್ರು, ಅತಿ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಜನಾಂಗವನ್ನ ಅವಮಾನ ಮಾಡಿದ್ರು. ಆ ಅವಮಾನಕ್ಕೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಇವತ್ತು ಯುವಕರು ಪ್ರತಿ ಹಳ್ಳಿಯಲ್ಲೂ ಸಿದ್ಧರಾಗಿದ್ದಾರೆ ಅನ್ನೋದು ನನಗೆ ಬಂದಿರತಕ್ಕಂಥ ಒಂದು ಮಾಹಿತಿ. ಆ ಮಾಹಿತಿಯನ್ನ ಆಧರಿಸಿ ನಾನು ಇವತ್ತು ಮಾತಾಡ್ತಾ ಇರ್ತಕ್ಕಂಥ ವಿಷಯ ಒಂದು, ನಾಲ್ಕರಲ್ಲಿ ನಾನು ಸೀನಿಯರ್ ಇದ್ದೇನೆ. ಹದಿನೆಂಟು ಅಭ್ಯರ್ಥಿಗಳ ಪೈಕಿ ನಾಲ್ಕು ವಿಷಯಗಳಲ್ಲಿ ನಾನು ಪ್ರಮುಖವಾದಂತ ಸೀನಿಯರ್ ಇದ್ದೀನಿ. ಒಂದನೆಯದು ವಯಸ್ಸಲ್ಲಿ ಎಪ್ಪತ್ತು ವರ್ಷ, ಹದಿನೆಂಟು ಅಭ್ಯರ್ಥಿಗಳಲ್ಲಿ ನಂಬರ್ ಒನ್ ಅಲ್ಲಿ ಇದ್ದೀನಿ. ಎರಡನೇದು ಓದಿನಲ್ಲಿ ನಾನು M A P H D ಇದ್ದೀನಿ. ಬಹುಶಃ ಆ ಪಟ್ಟಿಯಲ್ಲಿ ಆ
ಹತ್ತಿರಕ್ಕೆ ಬರ್ತಾ ಇದ್ದಂತೆ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಯುತ್ತಿರುವಂತಹ ಈ ಲೋಕಸಭಾ ಚುನಾವಣೆ ಏನಿದೆ, ಈ ಲೋಕಸಭಾ ಚುನಾವಣೆಯಲ್ಲಿ ಈ ಜಿಲ್ಲೆಯಲ್ಲಿ ನಡೆದಂತಹ ಜಾತಿ ಲೆಕ್ಕಾಚಾರಗಳು, ಒಂದು ಮೀಸಲು ಕ್ಷೇತ್ರದಲ್ಲಿ ಯಾವ ರೀತಿ ಒಂದು ಅಭಿವೃದ್ಧಿಯ ಕೆಲಸಗಳನ್ನು ಮಾಡಬೇಕಾಗಿತ್ತು, ಆ ಹಂತಕ್ಕೆ ಅಭಿವೃದ್ಧಿ ಕೆಲಸಗಳು ಸಾಧ್ಯ ಆಗದೇ ಇರುವಂಥದ್ದನ್ನು ಮನಗಂಡು ಪ್ರತಿ ಬಾರಿನೂ ಸಹ ಈ ಜಿಲ್ಲೆಯ ಜನತೆಗೆ ಅಣ್ಣ ವೆಂಕಟರಮಣರು ತಮ್ಮದೇ ಆದಂಥ ರೀತಿ ಸೇವೆ ಸಲ್ಲಿಸುತ್ತಾ, ಅದೇ ರೀತಿ ಅವರ ತಮ್ಮ ನಾಯಕತ್ವವನ್ನು ಓ ಈ ಜಿಲ್ಲೆಯನ್ನು ಪ್ರತಿನಿಧಿಸಿ ತಾವು ನಾಯಕತ್ವವನ್ನು ಮಾಡಬೇಕು, ಕೋಲಾರ ಜಿಲ್ಲೆಯನ್ನು ಇಡೀ ದೇಶದ ಒಂದು ಮಾದರಿ ಜಿಲ್ಲೆಯನ್ನಾಗಿ ಮಾರ್ಪಡಿಸಬೇಕು, ಇಲ್ಲಿರುವಂತಹ ಕೌಶಲ್ಯಭರಿತ ಜನ ಏನಿದ್ದಾರೆ ಸಂಯಮ ಮತ್ತು ಸ್ಫೂರ್ತಿಗಳನ್ನು ನೆಲೆಗೊಂಡಿರುವಂತಹ ಕೋಲಾರ ಕೋಲಾರ ಜಿಲ್ಲೆ ಜನತೆ ಏನಿದ್ದಾರೆ ಅಂತಹ ಜನತೆಗೆ ಹೊಸದೊಂದು ಅಭಿವೃದ್ಧಿಯ ದಿಕ್ಕನ್ನ ತೋರಬೇಕು ಅಂತ ಅವರು ಸಾಕಷ್ಟು ಪ್ರಯತ್ನ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಅತಿ ಮುಖ್ಯವಾಗಿ ಈ ಬಾರಿ ಅವರು ಈ ಚುನಾವಣೆಯಲ್ಲಿ ಸ್ಪರ್ಧಿಸಿ ಏನಾದರೂ ಮಾಡಿ ಈ ಜಿಲ್ಲೆಗೆ ಒಂದು ಸಾಮಾಜಿಕ ನ್ಯಾಯವನ್ನ ಮತ್ತು ಅಭಿವೃದ್ಧಿಯ ಸಂಕೇತವನ್ನ ಮಾಡಲೇಬೇಕು ಅನ್ನುವಂಥ ಒಂದು ಉದ್ದೇಶ.
ಅಂತದನ್ನ ಎರಡೂ ಜಿಲ್ಲೆಗೆ ಹೊಂದ್ಕೊಂಡಂತೆ ನಿಮಗೆ ಆ ಅದು ಬೇರೆ ಸ್ಥಳಕ್ಕೆ ಸ್ಥಳಾಂತರ ಆಯ್ತು. ರಾಜಕೀಯ ಕಾರಣಕ್ಕಾಗಿ ನಾನು ಕೋಲಾರದಲ್ಲೇ ಮಾಡಬೇಕು ಅಂತಿದ್ದು. ಈಗ ನನ್ನ ಡಿಮಾಂಡ್ ಇಲ್ಲಿಗೆ ಕೇಂದ್ರೀಯ ವಿಶ್ವವಿದ್ಯಾಲಯ ತರಬೇಕು ಅಂತ ಹೇಳಿ.
ಗುಲ್ಬರ್ಗಾಗೆ ಹೋಗ್ಬೇಕು, ಹೋಗಿದ್ದಂಥದ್ದು ಇಲ್ಲಿಗೆ ಬರಬೇಕು ಅಂತ ನಾನು ಹೋರಾಟ ಮಾಡಿದ್ದೆ. ಆಯ್ತು, ಅಲ್ಲಿ ಹೋಗಿದೆ. ನಮಗೆ ಬಾರ್ಡರ್ ಜಿಲ್ಲೆ ಇದು. ಇಲ್ಲಿ ಆ ಕೇಂದ್ರೀಯ ವಿಶ್ವವಿದ್ಯಾಲಯ ಸೆಂಟ್ರಲ್ ಯೂನಿವರ್ಸಿಟಿ ಒಂದು ಕೋಲಾರಕ್ಕೆ ಬರಲೇಬೇಕು. ಅದಕ್ಕೆ ಹೋರಾಟ ನಾನು ಎಂ ಪಿ ಆದ್ರೆ ತಂದೇ ತರ್ತೀನಿ. ಅದು ಆಗದ ಹೊರತು ಬೇರೆ ಏನು ಬೇಡಿಕೆ ನಾನು ಇರೋದಿಲ್ಲ. ಅದು ಬಹಳ ದೊಡ್ಡ ಕೆಲಸ ಅಲ್ಲ ಒಬ್ಬ ಎಂ ಪಿ ಆದವನಿಗೆ. ನನ್ನದೇ ಆದಂತ ರಾಷ್ಟ್ರ ಮಟ್ಟದ ಪಾರ್ಟಿ ನಮ್ಮ ಜೊತೆಗಿರ್ಬೇಕಾದ್ರೆ ಈಗಿನ ಬಿಜೆಪಿ ಜೊತೆ ನಮ್ಮ ಪಕ್ಷ ಹೊಂದಾಣಿಕೆ ಇರೋದ್ರಿಂದ ಅವೆಲ್ಲವೂ ಸಾಧ್ಯ ಆಗತ್ತೆ. ಇಂಥ ಒಂದು ಬೇಡಿಕೆಯನ್ನ ಉನ್ನ ಉದಾತ್ತವಾಗಿರ್ತಕ್ಕಂಥ ಉನ್ನತ ನಾವು ಇವತ್ತು ಸ್ಪರ್ಧೆಯಲ್ಲಿ ಹದಿನೆಂಟು ಜನರ ಪೈಕಿ ಮೂರು ಜನರ ಮಧ್ಯೆ ಸ್ಪರ್ಧೆ ನಡೀತಾ ಇದೆ. ಆ ಮೂರು ಜನರು ಕಾಂಗ್ರೆಸ್, ಜೆಡಿಎಸ್ ಮತ್ತು R P I. R P I ಬೆಂಬಲಿತ ಅಭ್ಯರ್ಥಿಯಾಗಿ ನಮ್ಮ ಮೂರು ಜನರ ಮಧ್ಯೆ ನಡೀತಾ ಇದೆ. ಇನ್ನ ಹದ್ ಹದ್ ಹದಿನೈದು ಜನ ಇರ್ತಾರೆ. ಆ ಅವರೆಲ್ಲರೂ ಕೂಡ ಲೆಕ್ಕಕ್ಕಂತೂ ಆಟಕ್ಕಿಲ್ಲ, ಈ ಪರಿಸ್ಥಿತಿಯಲ್ಲಿದ್ದಾರೆ. ನಾನೀಗ ಮೂರನೇ ಸ್ಥಾನದಲ್ಲಿದ್ದೀನಿ. ಇವತ್ತಿನ ಪ್ರಚಾರ ಪ್ರಕಾರ ನಾನು ಮೂರನೇ ಸ್ಥಾನದಲ್ಲಿದ್ದೀನಿ. ಮೊದಲನೇ ಸ್ಥಾನಕ್ಕೆ ಹೋಗೋದಕ್ಕೆ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಜನ ಏನ್ ತೀರ್ಮಾನ ಮಾಡ್ತಾರೆ, ಏನ್ ಸ್ಪರ್ಧೆಗೆ ನನಗೆ ಇವತ್ತು ನಮ್ದು ಕರಪತ್ರ ನೋಡಿ ನಮ್ಮ ಕೆ ಜಿ ಎಫ್ ಮುಖಂಡರು ಬಂದಿದ್ದಾರೆ, ಇಬ್ಬರು ಮೂವರು, ವಿಜಯ್ ಮತ್ತು ಅವರಿಬ್ಬರು. ಇವತ್ತು ನನ್ನ ಕರಪತ್ರ ನೋಡಿ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಯೂತ್ಸ್ ಕೆ ಜಿ ಎಫ್ ಅಲ್ಲಿ ನಾನು ಎಂ ಎಲ್ ಎ ನಿಂತಿದ್ದಾಗ ಈಗ ಅವ್ರು ನನ್ನ ನೋಡಿದ್ರು ಅಷ್ಟೇ. ಆದ್ರೆ ಇವತ್ತು
ಈ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಚಲವಾದಿ ನಾಗರಾಜ್ ಅವರಿದ್ದಾರೆ, ಅವ್ರಿಗೂ ಸಹ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ವೆಂಕಟರಮಣ್ಣವರ ತಮ್ಮನವರು ಮತ್ತು ನಿವೃತ್ತ ಶಿಕ್ಷಕರಾದಂತಹ ಪಾಪಣ್ಣವರು ಇದ್ದಾರೆ, ಪಾಪಣ್ಣವರು ಜಿಲ್ಲಾ ಗೌರವಾಧ್ಯಕ್ಷರಾದಂತಹ ಪಾಪಣ್ಣವರು ಇದ್ದಾರೆ, ಅವ್ರಿಗೂ ಸಹ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಜಿಲ್ಲಾ ಜಿಲ್ಲಾ ಗೌರವಾಧ್ಯಕ್ಷ ಪ್ರೆಸ್ ಮೀಟ್ ಅಲ್ಲಿ ಇದ್ದೀನಿ, ಆಮೇಲೆ ಮಾತಾಡ್ತೀನಿ.
ಅದೇ ರೀತಿ ಬೆಂಗಳೂರಿನಿಂದ ಆಗಮಿಸಿರುವಂತಹ ನಮ್ಮ ಸೂರಿ ಚಲವಾದಿ ಸೂರಿ ಸರ್ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆತ್ಮೀಯ ಭೀಮ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ದೇವರಾಜು ಸೂರಿ
ಅದೇ ರೀತಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯ ಮುಖಂಡರಾದಂತಹ ದೇವರಾಜ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮುಖಂಡರ
ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಕರೆಗೆ ಹೋಗೊಟ್ಟು ತಾವೆಲ್ಲರೂ ಸಹ ಪ್ರೀತಿಯಿಂದ ಬಂದಿದ್ದೀರಾ, ತಮಗೂ ಸಹ ಆತ್ಮೀಯ ಭೀಮ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವಂತಹ
ಮಾಡಿ ಹೋಗಿ ನಾಮಪತ್ರ ಕೊನೆಯ ಕ್ಷಣದಲ್ಲಿ ನಾನು ಕೊಟ್ಟೆ. ಅದು ಊರ್ಜಿತ ಆಯಿತು. ಆ ಎಲ್ಲ ರೀತಿಯಲ್ಲೂ ನನ್ನ ನಾಮಪತ್ರ ಅಂಗೀಕಾರ ಆಯಿತು. ನಾನು ಕಡದಲ್ಲಿ ಉಳಿದಿದ್ದೇನೆ. ನಾನು ನಾಮಪತ್ರ ವಾಪಸ್ ತಗೊಳ್ಳೋಕೆ ಬಹಳ ಮಂದಿ ಒತ್ತಾಯ ಮಾಡಿದ್ರು. ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಬಿಜೆಪಿಯವರು ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರು, ನೀವು ಸ್ಪರ್ಧೆ ಮಾಡೋದ್ರಿಂದ ಈಗಿನ ಅಭ್ಯರ್ಥಿಗಳಿಗೆ ಬಹಳ ದೊಡ್ಡ ಆಘಾತ ಆಗತ್ತೆ. ಯಾಕೆ ಆಘಾತ ಆಗ್ಬೇಕು? ನೀವು ಸರಿಯಾದ ಉರಿಯಾಳುಗಳನ್ನ ಸ್ಪರ್ಧೆಗಿಳಿಸಿದ್ರೆ ಆಘಾತ ಆಗುವಂತ ಪ್ರಶ್ನೆನೇ ಇಲ್ಲ. ನಿಮಗೆ ಗೊತ್ತಾಗಿದೆ, ನಿಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಬಹಳ ಕೀಳರಿಮೆಯ ಅಭ್ಯರ್ಥಿಗಳು ಮತ್ತು ಅವರಿಗೆ ನಾವು ಸೋಲ್ತೀವಿ ಅಂತೇಳಿ ಆಯಾ ಅಭ್ಯರ್ಥಿಗಳನ್ನೇ ನೀವು ಬಲಿಪಶುಗಳನ್ನು ಮಾಡ್ತಕ್ಕಂಥ ಕೆಲಸ ನಿಮ್ಮ ರಾಜಕೀಯ ಪಕ್ಷಗಳು ಮಾಡಿದ್ರಿಂದ ಇವತ್ತು ನನಗೆ ಗೆಲುವು ಸಾಧ್ಯ ಆಗುತ್ತೆ ಅನ್ನೋದನ್ನ ನಾನು ಹೇಳಿ ಸ್ಪರ್ಧೆಯಲ್ಲಿ ಮುಂದುವರೆದಿದ್ದೇನೆ. ಯಾವುದೇ ಆಸೆ ಆಮಿಷಗಳನ್ನ ಒಡ್ಡದೆ ನಮ್ಮ ಮತದಾರರಿಗೆ ಮತ ಅಂತ ಹೇಳಿ ಬಂದ್ರೆ ನಾವು ನಿಮ್ ಕೆಲಸ ಮಾಡ್ತೀವಿ. ನಾಳೆ ಬೆಳಗ್ಗೆ ನೂರಾರು ಸಂಖ್ಯೆಯಲ್ಲಿ ಯೂತ್ಸ್ ಅವ್ರು ನಾಳೆ ಚರ್ಚ್ಗಳಲ್ಲಿ ಮತ ಬೇಡ್ತಾ ಇದ್ದಾರೆ. ಕೆ ಜಿ ಎಫ್ ಚರ್ಚ್ಗಳು ನೂರಾರು ಚರ್ಚ್ಗಳಿದ್ದಾವೆ. ನನ್ನ ಪರವಾಗಿ ನಿಮ್ಮನ್ನು ಕರ್ಕೊಂಡೋಗಿ ನಾಳೆ ಚರ್ಚ್ಗಳಲ್ಲಿ ಮತಯಾಚನೆ ಮಾಡಿಸ್ತೀವಿ ಅಂತ ಈ ರೀತಿಯ ಟ್ರೆಂಡ್ ಯಾವ ಹಳ್ಳಿಗೆ ಹೋದ್ರೂ ಕೂಡ ಇವತ್ತಿದೆ. ನಾನು ಎರಡ್ ಸಾವಿರದ ಒಂಬತ್ತರಲ್ಲಿ ಇದೇ ಕ್ಷೇತ್ರಕ್ಕೆ ಎಂ ಪಿ ಎಲ್ ಸ್ಪರ್ಧೆ ಮಾಡಿದ್ದೆ. ಈ ಅಭೂ ಅಭೂತಪೂರ್ವವಾಗಿರ್ತಕ್ಕಂಥ ಸ್ವಾಗತ ನನಗಿರ್ಲಿಲ್ಲ. ಮೊನ್ನೆ ಸಂಜೆ ಬಂಗ್ವಾದಿಗೆ ಕರ್ಕೊಂಡು ಹೋಗಿದ್ರು. ಬಂಗ್ವಾದಿ ಒಂದು ಸಣ್ಣ ಗ್ರಾಮ. ಆ ಸಣ್ಣ ಗ್ರಾಮದಲ್ಲಿ ನನಗೆ ಸಿಕ್ಕಂತ ಅಭೂತಪೂರ್ವವಾಗಿರ್ತಕ್ಕಂಥ ಸ್ವಾಗತ ಬಹುಶಃ ನಾನು ಮರೆಯಕ್ಕಾಗೋದಿಲ್ಲ ಅಂತ ಒಂದು ಸ್ವಾಗತ. ನಾನು ನನ್ನ ಪ್ರಚಾರ ಪ್ರಾರಂಭ ಆಗಿದ್ದು ಇದೇ ನಮ್ಮ ಯಲ್ಡೂರಿಂದ. ಯಲ್ಡೂರಲ್ಲಿ ನಮ್ಮ ಪ್ರಚಾರ ಹೆಂಗ್ ನನ್ನ ಸ್ವಾಗತ ಮಾಡಿದ್ರು ಅಂದ್ರೆ, ಎಸ್ ಸಿ ಎಸ್ ಟಿಗಳೆಲ್ಲ, ಇಲ್ಲಿರ್ತಕ್ಕಂಥ ಗಾಣಿಗರು, ಇಲ್ಲಿರ್ತಕ್ಕಂಥ ಅಕ್ಸಾಲಿಗರು, ಇಲ್ಲಿರ್ತಕ್ಕಂಥ ರೆಡ್ಡಿಗಳು, ಈ ರೀತಿ ಬೇರೆ ಬೇರೆ ಮುಸಲ್ಮಾನರು, ಇಂಥ ಎಲ್ಲರೂ ಸೇರಿ ನನ್ನನ್ನ ಸ್ವಾಗತ ಮಾಡಿ ಅದ್ದೂರಿ ಮೆರವಣಿಗೆ ಮಾಡಿಕೊಂಡು ದಿವಸಗಳ ಬೆಳವಣಿಗೆ, ರಾಜಕೀಯ ಬೆಳವಣಿಗೆ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ನವ್ರು ನಡೆಸಿದಂತ ರಾಜಕೀಯ ಗೊಂದಲದ ನಾಟಕ ಇಡೀ ಕ್ಷೇತ್ರದ ಮತದಾರರನ್ನ ಅವಮಾನ ಮಾಡೋ ರೀತಿಯಲ್ಲಿ ಆಯ್ತು. ಆಗ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಕೊನೆಯ ದಿವಸ, ನಾಮಪತ್ರ ಸಲ್ಲಿಕೆ ದಿವಸ, ಅಣ್ಣ ಇವತ್ತು ಈ ಪರಿಸ್ಥಿತಿ ಆಗಿದೆ, ಇಂಥ ಸಂದರ್ಭದಲ್ಲಿ ನಿನ್ನಂಥವರೊಬ್ರು ಕಣದಲ್ಲಿದ್ರೆ ಒಂದು ದೊಡ್ಡ ಗೌರವ ಬರ್ತದೆ, ಮತದಾರರು ಕೂಡ ನಮ್ಮ ಕಡೆ ಯೋಚನೆ ಮಾಡಕ್ಕಾಗ್ತದೆ ಅಂತೇಳಿ ಆ ಇದೇ ನಿಮ್ಮ ನಾಗರಾಜ್ ಮತ್ತು ಅವರ ತಂಡ, ಇನ್ನೂ ಅನೇಕ ಸ್ನೇಹಿತರೆಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ, ನಾಮಪತ್ರ ನೀವು ಪಾರ್ಟಿಯಿಂದ ನಾಮಪತ್ರ ಸಲ್ಲಿಸೋದು ಬೇಡ, ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ನಾವಿವತ್ತು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅಲ್ಲಿ ಗೊಂದಲದಲ್ಲಿರ್ತಕ್ಕಂಥ ಮತದಾರರು ನಮ್ಮ ಕಡೆ ನೋಡೋ ರೀತಿ ಆಗ್ತದೆ ಅಂತ ಹೇಳ್ಬಿಟ್ಟು ಒಂದು ಸಲಹೆ, ಉತ್ತಮವಾದ ಸಲಹೆ ಕೊಟ್ಟಿದ್ದನ್ನು ಆಯ್ಕೆ ಆಗಿರ್ತಕ್ಕಂಥದ್ದು. ಈ ಕಡೆ ಇದೆಯಲ್ಲ, ಈ I T corridor ಆದ್ರೆ ಕೋಲಾರಲ್ಲಿ ಒಂದು ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಇದು ಕೂಡ ದೊಡ್ಡ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ಕೆಲಸ. ಈ ರೀತಿ ಆ ಹದ್ನಾಲ್ಕು ಅಂಶಗಳ ವಿಚಾರವನ್ನು ಇಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ.
ಕೋಚ್ ಫ್ಯಾಕ್ಟ್ರಿ ಮಾಡ್ತೀನಿ ಮಾಡ್ತೀನಿ ಅಂತ ಕೆ ಎಚ್ ಮುನಿಯಪ್ಪ ಸೋತ. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಸಂದರ್ಭದಲ್ಲಿ ಬಂದು ಆ ಇಲ್ಲೇ ನಮ್ಮ ಯಲ್ದೂರ್ ಪಕ್ಕದಲ್ಲೇ ಕೋಚ್ ಫ್ಯಾಕ್ಟ್ರಿ ಮಾಡ್ತೀನಿ ಅಂತೇಳಿ ಅಡಿಗೆಲ್ಲ ಹಾಕಿ ಹೋದವನು ಸೋತೆ ಹೋದ. ಆ ಕೆಲಸವನ್ನು ನಾನು ಮಾಡ್ತೀನಿ. ಆ ಕೋಚ್ ಫ್ಯಾಕ್ಟ್ರಿನ ಮ್ಯಾನುಫ್ಯಾಕ್ಚರಿಂಗ್ ಕೋಚ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿನ ಅದೇ ಜಾಗದಲ್ಲಿ ಆರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತೇಳಿ ಈ ಮೂಲಕ ನಾನು ವಾಗ್ದಾನ ಮಾಡ್ತಾ ಇದ್ದೀನಿ. ಇಂತಹ ಪ್ರಮುಖವಾಗಿರ್ತಕ್ಕಂಥ ಈಗ ಕೊಚ್ಚೆ ನೀರು ಮತ್ತು ರಾಸಾಯನಿಕ ವಿಷವಸ್ತುಗಳ ಮಿಶ್ ಮಿಶ್ರಿತ ನೀರು ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಮುಖಂಡರು ಬಹಳ ದೊಡ್ಡದಾಗಿ ಹೇಳ್ಕೊಂತ ಇದಾರೆ. ನಾನು ಅದ್ರ ಬಗ್ಗೆ ದೀರ್ಘವಾಗಿ ಹೇಳಲ್ಲ, ಅನುಷ್ಠಾನ ಆಗಿದೆ. ಆ ಕೊಚ್ಚೆ ನೀರಿನ ಬಾ ಮತ್ತೊಂದಿಲ್ಲಿ ರಾತ್ರಿ ಮೂರು ಗಂಟೆವರೆಗೂ ಮೂರು ಗಂಟೆವರೆಗೂ ಪ್ರಚಾರ ಮಾಡಿರುವಂತ ಆ ಅವಕಾಶ ನನಗೆ ಸಿಕ್ಕಿದೆ. ಮೂರು ದಿವಸದ ಹಿಂದೆ ದೊಡ್ಡದಾನವಳ್ಳಿ ಅಂತ ಹೇಳ್ಬಿಟ್ಟು ತಮಿಳುನಾಡಿನ ಬಾರ್ಡರ್, ಇಲ್ಲಿಂದ ಬಹುಶಃ ಬೂದಿಕೋಟೆ ಆದ ನಂತರ ಒಂದು ಹತ್ತೆರಡು ಕಿಲೋಮೀಟರ್ ದೂರದಲ್ಲಿ ರಾತ್ರಿ ಹನ್ನೆರಡುವರೆಗೆ ನನ್ನ ಸ್ವಾಗತ ಕೊಡ್ತಾರೆ. ಅಲ್ಲಿ ಇಪ್ಪತ್ತೈದು ಪಲ್ಲಕ್ಕಿಗಳು ಬಂದಿರ್ತದೆ, ಇಪ್ಪತ್ತೈದು ಹಳ್ಳಿಯಿಂದ. ಅಲ್ಲಿ ನನಗೆ ಬಹುಶಃ ಯಾವುದೇ ಕ್ಯಾಂಡಿಡೇಟ್ ಅಲ್ಲಿಗೆ ಹೋಗಿಲ್ಲ, ನನ್ನ ಬಿಟ್ಟರೆ ಇನ್ಯಾರನ್ನೂ ಆಹ್ವಾನಿಸಿರ್ಲಿಲ್ಲ. ರಾತ್ರಿ ಹನ್ನೆರಡುವರೆಯಲ್ಲಿ ನನಗೆ ಕಾದು ವೇದಿಕೆಯಲ್ಲಿ ಕರೆದು ಇಪ್ಪತ್ತೈದು ಪಲ್ಲಕ್ಕಿಗಳ ಉತ್ಸವದಲ್ಲಿ ನನ್ನ ಪರಿಚಯ ಮಾಡಿಸಿ ಸುಮಾರು ಐದು ಸಾವಿರ ಜನ ಕೂತಿದ್ರು ಅವತ್ತು ನಾಟಕ ನೋಡೋಕ್ಕೆ. ಸೊ ಆ ನಾಟಕದಲ್ಲಿ ನಾನು ಪರಿಚಯ ಮಾಡಿದಾಗ ನಾನು ಗೆಲ್ಲುವ ಎಲ್ಲಾ ಸಾಧ್ಯತೆಗಳಿದೆ ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದೆ. ಈಗ ಅವತ್ತಿಂದ ಇವತ್ತಿನವರೆಗೂ ಕೂಡ ಎಲ್ಲ ಹಳ್ಳಿಗಳನ್ನ ಸುತ್ತಾ ಇದ್ದೀನಿ. ನಾನು ಬಹಿರಂಗವಾಗಿ ದೊಡ್ಡ ಪ್ರಚಾರ ಮಾಡ್ತಾ ಇಲ್ಲ.
ಮುನಿಯಪ್ಪನವ್ರ ಪಾಪ ಕರ್ಕೊಂಡು ಹೋದ್ರು. ಅಲ್ಲೇನ್ ಮಾಡ್ಬಿಟ್ಟೆ, ಬೇರೆ ಕೈ ಮಾಡ್ ಮಾಡ್ಬಿಟ್ರು. ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ತು ಐವತ್ತೆರಡರಿಂದ ಬಲಗಾಯಿ ಸಮುದಾಯ ಕೊಟ್ಟೇ ಇಲ್ಲ ಈ ಕ್ಷೇತ್ರದಲ್ಲಿ. ಈಗ ನಮ್ಮ ಯುವಕರೆಲ್ಲ ಏನ್ ಮಾಡಿದ್ರು ಅಂದ್ರೆ, ಡಾಕ್ಟರ್ ಎಂ ವೆಂಕಟಸ್ವಾಮಿ ನಾವು ಆಯ್ಕೆ ಮಾಡಿದಿರಿ, ನಾವು ಗೆಲ್ನೇ ಗೆಲ್ಲಿಸ್ತೀರಿ, ಮುಂದಿನ ದಿನಗಳಲ್ಲಿ ನಾವು ಗೆಲ್ನೇ ಗೆಲ್ಲಿಸ್ತೀರಿ, ಈಗಲೂ ಗೆಲ್ಲಿಸ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರುವಂತ ಪಕ್ಷ, ಈ ಪಕ್ಷವನ್ನು ಅಲ್ಲಲ್ಲಿಗೆ ತಲುಪಿಸ್ ತಲುಪಿಸಿದಿರಿ, ಈಗ ತಲುಪಿಸಿದಿರಿ, ಮುಂದಿನ ತಲುಪಿಸಿ ತಲುಪಿಸಿದಿರಿ. ಒಂದಲ್ಲ ಒಂದ್ ದಿವಸ ಆರ್ ಪಿ ಪಕ್ಷ ಕ್ಯಾಂಡಿಡೇಟ್ ಆಗನೇ ಆಗ್ತಾರ, ಎಂ ಎಲ್ ಎ ಆಗ್ತಾರ, ಶಾಸಕರಾಗ್ತಾರ. ಮತ್ತೆ ಗ್ರಾಮ ಪಂಚಾಯತಿ ಮಟ್ಟದಿಂದ ನಾವು ಆಗ್ತೀರಿ ಪಾಯ, ಗ್ರಾಮ ಪಂಚಾಯತಿ ಮಟ್ಟದಿಂದ ನಾವು ಆಯ್ಕೆ ಮಾನ್ಯ ಮಾಡ್ತೀವಿ. ಇವತ್ತೆಲ್ಲ ನಾವು ಆಯ್ಕೆ ಮಾಡ್ತೀರಿ. ಈ ಕಾಂಗ್ರೆಸ್ ಪಕ್ಷ ಸುಳ್ಳು ಹೇಳ್ಕೊಂಡೇ ಬಂದ್ಬಿಡ್ತು. ನಮ್ಮ ಜನಾಂಗ ಸೋಲ್ಸೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿರೋ ಜ ಇದರಲ್ಲಿ ಇತ್ರಲ್ಲ, ಕಾಂಗ್ರೆಸ್ ಅಲ್ಲಿ ಇತ್ರಲ್ಲ.
ಮಂಗಸಂದ್ರದ ಹತ್ರ ಇರ್ತಕ್ಕಂಥ ಆ ದೊಡ್ಡ ಜಮೀನು ನೀವು ನೋಡಿದ್ರಿ, ನೀಲಗಿರಿ ತೋಪು ಸರ್ಕಾರದ್ದು. ಆ ಬೆಟ್ಟ ಗುಡ್ಡದ ನಡುವೆ ಒಂದು ಕೆರೆಯನ್ನ ನಿರ್ಮಿಸಿ ಅದಕ್ಕೆಲ್ಲ ನಂದೇ ಪ್ರೇರಣೆ, ನಂದೇ ತೀರ್ಮಾನ. ಆಗ ಒಳ್ಳೆ ವಿ ಸಿ ಮತ್ತು ಒಳ್ಳೆ ರಿಜಿಸ್ಟ್ರಾರ್ ಇದ್ರು, ತಿಮ್ಮಪ್ಪ ಎನ್ ಆರ್ ಶೆಟ್ಟಿ ಅವ್ರು ನನಗೆ ಬೇಕಾಗಿದ್ದಂಥವ್ರು. ಅವರು ನಾನು ಹೇಳ್ದಂಗೆಲ್ಲ ಮಾಡಿದ್ರು. ಅದೃಷ್ಟವಶಾತ್ ಅದೆಲ್ಲ ಆಯ್ತು.
ಆ ಆ ಜಾಗಕ್ಕೆ ಶಿಫ್ಟ್ ಮಾಡಬಾರ್ದಂತ ಆಗಿನ director P G centre director ನಂಜೇಗೌಡರು ಅವಕಾಶ ಮಾಡಿಕೊಡ್ಲಿಲ್ಲ. ನಾನೇ ಲಾರಿಗಳು ತರಿಸು ನನ್ನ ಕಾರ್ಯಕರ್ತರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಾರ್ಯಕರ್ತರಿಂದ ಅದನ್ನೆಲ್ಲ ಸ್ಥಳಾಂತರಿಸಿ ಆಮೇಲೆ ನಾನೇ ಉದ್ಘಾಟನೆ ಮಾಡಿದೆ. ಆವಾಗಿಂದ ಪಿ ಜಿ ಸೆಂಟರ್ ಪ್ರಾರಂಭ ಆಗಿದೆ. ಅದು ವಿಶ್ವವಿದ್ಯಾಲಯ ಆಗ್ಬೇಕು, ಮನವರಿಕೆ ಮಾಡಿಕೊಂಡಿಲ್ಲ ಆ ಕೆಲಸವನ್ನ. ಕೆರೆಗಳಲ್ಲಿ ಜಲ ಸಂವರ್ಧನೆ ಹೇಗೆ ಆಗಬೇಕು, ಅದೇ ನಮಗೆ ಶಾಶ್ವತವಾಗಿರ್ತಕ್ಕಂಥ ನೀರಿನ ಕೇಂದ್ರ, ನೀರಿನ ಜಲಸಂವರ್ಧನೆ ಕೇಂದ್ರ. ಅದನ್ನ ನಾನು ಆ ಯಾವುದೇ ಕಾರಣಕ್ಕೂ ತಪ್ಪದೆ ಮಾಡಬ ಮಾಡ್ತಕ್ಕಂಥ ಸಾಮರ್ಥ್ಯ ನನಗಿದೆ ಅಂತೇಳಿ ನಾನಾದರೂ ಭಾವಿಸಿ ಅದು ಕೂಡ ನನ್ನ ಭರವಸೆಯಾಗಿ ಇವತ್ತು ಮತದಾರರ ಮುಂದೆ ಇಟ್ಟಿದ್ದೀನಿ. ಇನ್ನ ನಾಲ್ಕು ದಿವಸದ ಕಾಲ ಬಹಿರಂಗ ಪ್ರಚಾರ ನಡೀತಾ ಇದೆ. ನಾನು ಆ ಪ್ರಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಬೇರೆ ಪಾರ್ಟಿಗಳೆಲ್ಲೂ ಆಕ ಇದು ಅಭ್ಯರ್ಥಿಗಳು ನಾನು ಇದುವರೆಗೂ ಒಬ್ಬರನ್ನೂ ನೋಡಿಲ್ಲ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತೇಳಿ. ನಿನ್ನೆ ಬಂಗಾರಪೇಟೆಯಲ್ಲಿ ಬಲಗೈ ಜನಾಂಗದ ಒಂದು ಸಮಾವೇಶವನ್ನ ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ಅಲ್ಲಿ ಬಂದಿದ್ದಂತವ್ರು ಎಲ್ಲರೂ ಕೂಡ ಯಾವ ನಿರೀಕ್ಷೆಯಿಂದ ಬಂದಿದ್ರು ಗೊತ್ತಿಲ್ಲ, ನೈಂಟಿ ಪರ್ಸೆಂಟ್ ಅದರಲ್ಲಿ ನನಗೆ ಓಟ್ ಹಾಕ್ತಾರೆ. ನಿನ್ನೆ ಇಲ್ಲಿ ನಮ್ಮ ನಾಗರಾಜ್ ಕೂಡ ಹೋಗಿದ್ರು.
ಹೋಗಿದ್ದೆ
ನೈಂಟಿ ಪರ್ಸೆಂಟ್ ಅಣ್ಣ ನೀವು ಹೋದ್ರಣ್ಣ, ಇಲ್ಲಿ ಏನೋ ನಡೀತಾ ಇದೆ ಮಾಡ್ಕೊಳ್ಳಿ, ನಿನಗೆ ಓಟು ಅಂತ ಹೇಳ್ಬಿಟ್ಟು ಕಾ
ಇದಾರೆ. ಈಗ ಗೊತ್ತಾಗ್ತಾ ಇಲ್ಲ ಕಾಂಗ್ರೆಸ್ ಪಕ್ಷ ಅಂದ್ರೆ ಓ ಆವತ್ತಿನಿಂದ ಇಂದಿರಾ ಗಾಂಧಿ ಇದ್ರು, ನಮ್ಮಮ್ಮ ನಮ್ಮಪ್ಪ ನಮ್ಮ ತಾತ ಅನ್ಕೊಂಡು ಆವತ್ತಿಂದ ಕೈಯಲ್ಲಿ ಅನ್ಕೊಂಡೇ ಇದ್ರು. ಈಗ ಯುವಕರು ಹಂಗಿಲ್ಲ. ಈಗೆಲ್ಲ ನಾವು ಎಲ್ಲ ಒಂದ್ ತೀರ್ಮಾನ ತಿಳ್ಕೊಂಡ್ಬಿಟ್ಟಿದ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪಕ್ಷ ಕಟ್ಟಿದಂತ ಪಕ್ಷಕ್ಕೆ ನಾವು ಓಟ್ ಹಾಕ್ತೀರ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಹಳ್ಳಿ ಕಡೆ ನಾವು ಸುತ್ತಾಡ್ತಾ ಇದ್ನೆ. ರಿಸಲ್ಟ್ ಸಿಗ್ತಾನೆ ಸಿಗ್ತಾ ಇದೆ. ಮಾತಾಡ್ತಾ ಇದ್ರೆ ನಮ್ಗೆ ಯಾರ ಅಂತ ಹುಲಿಲ್ಲಲ್ಲಪ್ಪ ಅಂತ ಹೇಳ್ಬಿಟ್ಟು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅಣ್ಣವರು ಹುಲಿ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆನೂ ಹೇಳ್ತಾ ಇದ್ದಾರೆ. ಆ ತೀರ್ಮಾನ ರಿಸಲ್ಟ್ ಏನಂತ ನಾವು ಹೇಳ್ತೀರಿ. ಇಷ್ಟೊಂದು ಮಾತು ಹೇಳಿ ನಾವು ಮುಗಿಸ್ತೀನಿ.
ಆ ರೀತಿಯ ಮಾದರಿ ಕ್ಷೇತ್ರವನ್ನ ನಾನು ಮಾಡ್ತೀನಿ ಅನ್ನೋ ಭರವಸೆಯನ್ನ ಹೇಳ್ತಾ ಇವತ್ತು ಮಾಧ್ಯಮದ ಸ್ನೇಹಿತರು ನನ್ನೂರಿಗೆ ಬಂದು ಈ ನಾನು ಹೇಳಿದಂತ ನನ್ನ ಅಂತರಾಳದ ಮಾತುಗಳ, ಇದು ನನಗೆ ಯಾವುದೇ ಸ್ವಾರ್ಥ ಇಲ್ಲ. ನಮ್ಮಪ್ಪ ಕೂಲಿ ಮಾಡಿ ಆ ಯಾರ್ದೋ ಮನೆಯಲ್ಲಿ ಜೀ ಜೀತ ಇದ್ದು ನನ್ನ ಓದಿಸಿರೋದು. ಈ ಹೊಲ ನಮ್ಮಪ್ಪ, ಇದು ಹೊಲ, ಇದು ಇದು ಕಾಡಿದ್ದಿದ್ದು, ನಾವು ಕೂತಿರುವಂತದ್ದು ಕಾಡು. ನಾನು, ನನ್ನ ತಮ್ಮ, ನಮ್ಮಪ್ಪ ಮೂರು ಜನ ಕಾಡು ಕರೆದು ಇದನ್ನ ನಮ್ಮ ಜೀವನಕ್ಕೆ ಮಾಡ್ಕೊಂಡ್ವಿ. ನಮ್ಮ ತಂದೆ ಅಂತ ಕಷ್ಟಪಟ್ಟು ಓದಿಸಿದ್ದಕ್ಕೆ ಈ ಊರಲ್ಲಿ ಆ ಇವತ್ತಿನ ಈ ಪತ್ರಿಕಾಗೋಷ್ಠಿ ಮೂಲಕ ಹೇಳ್ತಾ ಇದ್ದೀನಿ, ಈ ಜಿಲ್ಲೆಯಲ್ಲಿ ಈ ಕ್ಷೇತ್ರದಲ್ಲಿ ಅನುಭವಿಸ್ತಾ ಇರ್ತಕ್ಕಂಥ ಯಾತನೆ ರಾಜಕಾರಣಿಗಳಿಂದ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲಾ ಪಕ್ಷಗಳಿಂದ ನಡೆಸ್ತಾ ಇರ್ತಕ್ಕಂಥ ಯಾತನೆ ತಪ್ಪಿಸೋದಕ್ಕೆ ನನ್ನಂತ ಒಬ್ಬ ಹೋರಾಟಗಾರನ ಆಯ್ಕೆ ಮಾಡಿದ್ರೆ ಇಡೀ ದೇಶನೇ ಈ ಕಡೆ ನೋಡುತ್ತೆ. ಇದು ಈ ಜನಕ್ಕೆ ಒಂದು ಶಾಪವಾಗಿ ಪರಿಣಮಿಸುತ್ತೆ ಅನ್ನೋದನ್ನ ನಾನು ಇವತ್ತು ಕೂಡ ಮನಗಂಡು, ಅದರ ಬದಲಿಗೆ ಕಾವೇರಿ ನೀರು ನಮಗೆ ಐವತ್ತರವತ್ತು ಕಿಲೋಮೀಟರ್ ದೂರದಲ್ಲಿದೆ, ಅದನ್ನ ತರ್ತಾ ತರ್ತಕ್ಕಂಥದ್ದು ಒಂದು ಎಂ ಪಿಗೆ ಬಹಳ ದೊಡ್ಡ ಕೆಲಸ ಅಲ್ಲ. ಆಡಳಿತಾರೂಢ ಬಿಜೆಪಿ ಸರ್ಕಾರದಲ್ಲಿ ಕಾವೇರಿ ನೀರು ಕೋಲಾರಕ್ಕೂ ಬರಬೇಕು ಅನ್ನೋದು ನನ್ನ ದೊಡ್ಡ ಹೋರಾಟ. ಅದಲ್ಲದೆ ಕೆರೆಗಳು ನಮಗೆ ಪೂರ್ವಕಾಲದಿಂದಲೂ ಕೆರೆಗಳೇ ನಮಗೆ ಜಲಸಂವರ್ಧನೆಯ ಕೇಂದ್ರಗಳು. ಅದಕ್ಕಾಗಿ ಸುಮ್ಮನೆ ಎಲ್ಲೋ ಒಂದು ಕಡೆ ಮೊನ್ನೆ ಮುನಿಸ್ವಾಮಿ ಆ ಕೋಲಾರ ಕೆರೆಯಲ್ಲಿ ಏನೋ ಮಾಡ್ತೀನಿ ಅಂತ ಹೋಗಿ ಒಂದು ಸಣ್ಣದ ಹೊಂಡ, ಕೃಷಿ ಹೊಂಡ ಮಾಡಿ ಆ ದೊಡ್ಡ ಕೆಟ್ಟ ಹೆಸರು ತಂದ್ಕೊಂಡ. ಅಧಿಕಾರಿಗಳೇ ಅದಕ್ಕೆ ಛೀಮಾರಿ ಹಾಕಿದ್ದಾರೆ, ಕೇಂದ್ರ ಸಚಿವರೇ ಬಂದು ಛೀಮಾರಿ ಹಾಕಿರ್ತಕ್ಕಂಥ ಒಂದು ಒಂದು ವಿಷಯ ಇದೆ.